ಮಾಡ್ಕೋಬೇಕು.
ಮತ್ತೆ
ಆನೆಗಳು ಸಾಕಾನೆಗಳು ಕಟ್ಟಲಿಕ್ಕೆ ವ್ಯವಸ್ಥೆ.
ಹಾ.
ಸೊ ಅಲ್ಲಿ ಆಮೇಲೆ ಒಂದು ಕಿಚನ್ ಮಾಡ್ಕೋಬೇಕಾಗತ್ತೆ, ಸಿಬ್ಬಂದಿಗೆಲ್ಲ ಊಟ ತಿಂಡಿ ವ್ಯವಸ್ಥೆ ಮಾಡ್ಬೇಕಲ್ಲ.
ಹೌದು, ಊಟದ ವ್ಯವಸ್ಥೆಗಳು. ಹ್ಮ್ ಹ್ಮ್
ಸೊ ಹೋದ್ಮೇಲೆ ನಮ್ಮ ಹೋಗೋಕ್ಕೂ ಮೊದಲೇ ನಮ್ಮ ಕ್ಯಾಪ್ಟಿವ್ ಎಲಿಫೆಂಟ್ಸ್ ಅಂದರೆ ಅರ್ಜುನ, ಆಗ ಗಜೇಂದ್ರ, ಭರತ ಮತ್ತು ಅಭಿಮನ್ಯು ಮೇಜರಾಗಿ ಮಿನಿಮಮ್ 5ರಿಂದ 6 ಆನೆ ನಾವು ಅಲ್ಲಿಗೆ ಸೊ ಸಾಕಾನೆಗಳನ್ನ ತಗೊಂಡೋಗ್ತಾರೆ.
ಹ್ಮ್ ಹ್ಮ್ ಹ್ಮ್. ಸೊ ಹೆಣ್ಣಾನೆಗಳಿರಲ್ಲ ಅಲ್ಲಿ?
ಇನ್ನು ಆನೆಗಳು ಜಾಸ್ತಿ ಕ್ಯಾಪ್ಚರ್ ಮಾಡಿದಾಗ so more than 3, 4, 5, 6, 7, ಈಗ 2014ರಲ್ಲಿ 22 ಆನೆ ಕ್ಯಾಪ್ಚರ್ ಮಾಡಿದ್ವಿ.
okay. ಹ್ಮ್.
ಸೊ ಅಂಥ ಟೈಮ್ನಲ್ಲಿ
ಅಂದ್ರೆ ಅಟ್ ಎ ಟೈಮ್ ಮಾಡೋದಂತ ಸಿಂಗಲ್ ಸಿಂಗಲ್ ಆಗಿ ಮಾಡೋದು ಆಗಲ್ಲ.
ಒಂದೇ ದಿನ ಅಲ್ಲ,
ಅದೆಷ್ಟು ದಿನ ಪ್ರೊಸೆಸ್ ಆಗುತ್ತೆ ಸರ್ ಅದು?
ಅದು ಮಿನಿಮಮ್ 5 ಮಂತ್ಸ್ ಟೈಮ್ ಇತ್ತದು. ನಾವು 3 ಮಂತ್ಸ್ಗೆ ಕ್ಯಾಪ್ಚರ್ ಮಾಡಿ ಮುಗಿಸಿದ್ವಿ.
ಹ್ಮ್. ಕ್ಯಾಪ್ಚರ್ ಮಾಡುತ್ತೆ. ಅಂದ್ರೆ ದಿನಕ್ಕೆ ಇಷ್ಟು ಅಂತ ಇರುತ್ತಾ? ಆ ಥರ ಏನಿಲ್ಲ.
ಆ ಥರ ಇಲ್ಲ, ಆ ಥರ ಅನಿಮಲ್ ಸಿಗ್ಬೇಕಲ್ಲ, ಫಸ್ಟು ಸೈಟ್ ಆಗ್ಬೇಕಲ್ಲ.
ಹೌದು. ಓಕೆ.
ಸೊ ಆ ಥರ ನಾವು ಅಲ್ಲಿ ಒಂದು ಬೇಸ್ ಕ್ಯಾಂಪ್ ಅಂತ ಮಾಡ್ಕೊಳ್ತೇವೆ.
ಮಾಡ್ಕೊಳ್ತೀರಾ? ಓಕೆ.
ಆ ಬೇಸ್ ಕ್ಯಾಂಪಲ್ಲಿ ಡಾಕ್ಟ್ರ್ ಇರ್ಬೋದು, ಫಾರೆಸ್ಟ್ ಸಿಬ್ಬಂದಿ ಇರ್ಬೋದು, ಆನೆ ಮಾವುತ ಕವಾಡಿ ಇರ್ಬೋದು.
ಹ್ಮ್ ಹ್ಮ್.
ಸೊ ಅವರೆಲ್ಲ ಉಳ್ಕೊಳ್ಳಿಕ್ಕೆ ಒಂದು ಜಾಗ.
ಜಾಗ.
ಸೊ ಪಕ್ಕದಲ್ಲಿ ಒಂದು ನದಿ ಹರಿಯೋ ಜಾಗನೋ ಮತ್ತು ನೀರಿಗೆ ತೊಂದರೆ ಆಗದೆ ಇರುವಂತೆ ನೋಡ್ಕೋಬೇಕು.
ಇರುತ್ತೆ ಮತ್ತೆ.
ಆನೆಗಳು ಸಾಕಾನೆಗಳು ಕಟ್ಟಲಿಕ್ಕೆ ವ್ಯವಸ್ಥೆ. ಸೊ ಅಲ್ಲಿ ಆಮೇಲೆ ಒಂದು ಕಿಚನ್ ಮಾಡ್ಕೋಬೇಕಾಗತ್ತೆ, ಸಿಬ್ಬಂದಿಗೆಲ್ಲ ಊಟ ತಿಂಡಿ ವ್ಯವಸ್ಥೆ ಮಾಡ್ಬೇಕಲ್ಲ.
ಹೌದು, ಊಟದ ವ್ಯವಸ್ಥೆಗಳು.
ಸೊ ಆ ಥರದ್ದು ಬೇಸ್ ಕ್ಯಾಂಪ್ ಅಂತ ಒಂದು ಮಾಡ್ಕೊಳ್ತೀವಿ.
ಮಾಡ್ಕೊಳ್ತೀರಾ? ಓಕೆ.
ಅಲ್ಲಿ ಮಾಡ್ಕೊಂಡಾದ್ಮೇಲೆ ಏನಾಗುತ್ತೆ, ನಾವು ಅಲ್ಲಿ ಸ್ಟೇ ಮಾಡ್ತೀವಿ.
ಹ್ಮ್
ಯಾವ್ದಾದ್ರು ಹಳೆ ಬಿಲ್ಡಿಂಗು, ಅಲ್ಲಿ ಯಾವುದೋ ಒಂದು ತೋಟ ಇರ್ಬೋದು, ಕಬಿನಿ ಸಾಮಾನ್ಯವಾಗಿ ಅಲ್ಲಿ ಹೇಮಾವತಿ ಬ್ಯಾಕ್ ವಾಟರ್ ಬರ್ತದೆ
ಹ್ಮ್. ಇಲ್ಲ, ಅಲ್ಲಿ ಕಡೆ ಸಕಲೇಶ್ಪುರ ಕಡೆ.
ಅಲ್ಲಿ ಸಕಲೇಶ್ಪುರದಲ್ಲಿ, ಎಂದು ಇಲ್ಲಿ ಆಲೂರು ರೇಂಜಲ್ಲಿ.
ಹ್ಮ್. ಆಲೂರು ರೇಂಜಲ್ಲಿ.
ಸೊ ದೊಡ್ಡ ದೊಡ್ಡ ಯಾರ್ದು 20 ಎಕರೆ 30 ಎಕರೆ ತೋಟ ಇರ್ತವೆ, ಅಲ್ಲಿ ಯಾವುದೋ ಒಂದು ಹಳೆ ಬಿಲ್ಡಿಂಗ್ ಇರ್ತದೆ ಅವ್ರದ್ದು.
ಹ್ಮ್.
ಸೊ ಅಲ್ಲಿ ನಾವು ಬೇಕಾದ್ರೆ ಆಳ್ತಿರ್ತೀವಿ. ಇಲ್ಲ ಅಂದ್ರೆ ಆಗ ಇಲ್ಲ ಅಂತಂದ್ರೆ ಏನು ಮಾಡ್ತೀವಿ, ಓಪನ್ ಸ್ಪೇಸ್ ಇದ್ದರೆ ಅಲ್ಲಿ ಟೆಂಟ್ಗಳನ್ನ ಹಾಕೊಳ್ಳೋದು.
ಓಕೆ.
ಆ ಟೆಂಟಲ್ಲಿ ಉಳ್ಕೊಳ್ಳಿಕ್ಕೆ ವ್ಯವಸ್ಥೆ ಎಲ್ಲ ಮಾಡಿ ಕ್ಯಾಪ್ಚರ್ ಆಪ್ರೇಷನ್ಗೆ ಸ್ಟಾರ್ಟ್ ಮಾಡ್ತಾರೆ.
ಸ್ಟಾರ್ಟ್.
ಕ್ಯಾಪ್ಚರ್ಗೂ ಮೊದಲೇ ನಾವೇನು ಮಾಡ್ತೀವಿ, ಸಾಕಾನೆಗಳನ್ನ ನಾವು ತಗೊಂಡು ಹೋಗ್ಬೇಕಾದ್ರೆ ಸಾಕಾನೆಗೆ ಬೇಕಾದಂಥ ಕೆಲವು ಅಕೌಂಟ್ರಿಮೆಂಟ್ಸ್, ಸೊ ಅದಕ್ಕೆ ಹಗ್ಗ ಇರ್ಬೋದು, ಚೈನು ಬೇಡಿ ಇರ್ಬೋದು, ಮತ್ತು ಕಾಡಾನೆಗೆ ಬೇಕಾದಂಥ ಅಕೌಂಟ್ರಿಮೆಂಟ್ಸು, ಅದಕ್ಕೂ ಕೂಡ ಹೊಸದಾಗಿ ಚೈನು ಬೇಡಿ, ಮತ್ತು ಹಿಡಿಲಿಕ್ಕೆ ಬೇಕಾದಂಥ ದೊಡ್ಡ ದೊಡ್ಡ ಹಗ್ಗಗಳು.
ಹ್ಮ್ ಹ್ಮ್ ಹ್ಮ್. ಓ.
ಹಗ್ಗಗಳಿಲ್ಲ ಅಂತಂದರೆ ಸೆಣಬನ್ನು ತರಿಸಿ ಅಲ್ಲೇ ಕ್ಯಾಂಪಲ್ಲೇ ನಮ್ಮ ಆನೆ ಮಾತ್ರ ಎಣಿತಾರೆ ಅದನ್ನು.
ಹ್ಮ್. ಹಾಂ. ಓಕೆ.
ಸೊ ಹಗ್ಗವನ್ನು ಮಾಡ್ತಾರೆ.
ಹ್ಮ್.
ಸೊ ಅದು ಒಂದೊಂದು ಹಗ್ಗ ಒಂದು ಒಂದೊಂದು ಹಗ್ಗ ಒಂದು 100-120 ಅಡಿ ಉದ್ದ ಬರ್ತದೆ.
ಹ್ಞೂ
ಸೊ ಒಂದು ತುದಿ ದಪ್ಪದಲ್ಲಿ ಅದು 40 ಸೆಂಟಿಮೀಟ್ರ್ ದಪ್ಪ ಬರ್ತದೆ.
ಹ್ಞೂ
ಹೋಗ್ತಾ ಹೋಗ್ತಾ ಸಣ್ಣದಾಗಿ ಕೊನೆಯಲ್ಲಿ ಸಣ್ಣ ಬರ್ತದೆ ಹಗ್ಗ.
ಹ್ಞೂ
ಸೊ ಈ ಥರದ ಹಗ್ಗಗಳನ್ನ ಒಂದು ಆನೆಗೆ ಕನಿಷ್ಠ ಅಂದರೂ 4 ಹಗ್ಗ ಮಾಡ್ಕೊಳ್ಬೇಕಾಗತ್ತೆ.
ಓ ಹ್ಞೂ
ಸೊ ಜೊತೆಗೆ ಒಂದು 10 ವೀಲ್ ಲಾರಿ, ಆ 10 ವೀಲ್ ಲಾರಿನಲ್ಲಿ ಆನೆ ಕಾಡಾನೆ ಇಡ್ಲಿಕ್ಕೆ ಅಂತಲೇ ಒಂದು ಕೇಜ್ ಬರ್ತದೆ, ಕಬ್ಬಿಣದ ಮಾಡಿರ್ತಕ್ಕಂಥ ಕೇಜ್ ಅದು.
ಹಾಂ ಓಕೆ.
ಆ ಕೇಜನ್ನು ಅಲ್ಲಿ ಆ ಲಾರಿನಲ್ಲಿ ಫಿಕ್ಸ್ ಮಾಡಬೇಕು. ಆಂಗ್ಲರೆಲ್ಲ ಹಾಕಿ ಸೊ ಒಬ್ಬ ವರ್ಕ್ಮನ್ ಕರೆಸಿ ಸೊ ಅದನ್ನು ಫಿಕ್ಸ್ ಮಾಡ್ತಾರೆ, ಅದನ್ನು ಯಾವುದು ಆ ಲಾರಿಗೆ.
ಹ್ಞೂ ಹ್ಞೂ ಹ್ಞೂ
ಸೊ ಈ ಥರ ಎಲ್ಲ ಮೊದಲೇ ಕ್ಯಾಪ್ಚರ್ಗೂ ಮೊದಲೇ ನಾವು ಕೆಲವು ವ್ಯವಸ್ಥಿತವಾಗಿ ಮಾಡ್ಕೋಬೇಕಾಗುತ್ತೆ.
ಹ್ಞೂ
ಆ ನಂತರ ನಾವು ಅಲ್ಲಿ ಹೋಗಿ ಅಲ್ಲಿ ಆಲ್ಟ್ ಆದಾಗ ಒಂದು 2ರಿಂದ 3 ಬ್ಯಾಚ್ ಮಾಡ್ಕೊಳ್ತಾರೆ.
ಹ್ಞೂ
ಒಂದು 5 ಜನ ಒಂದೊಂದು ಬ್ಯಾಚಲ್ಲಿ ಒಂದು 3 ಬ್ಯಾಚ್ ಮಾಡ್ಕೊಂಡ್ರೆ ಒಂದು ಬ್ಯಾಚಲ್ಲಿ 5 ಜನ ಮಿನಿಮಮ್ ಇರಬೇಕು.
ಓಕೆ ಓಕೆ.
ಸೊ ಅವ್ರದ್ದು ಏನಂತ ಅಂದರೆ ಎಲ್ಲಿ ಈಗ ಪರ್ಟಿಕ್ಯುಲರ್ ಆನೆ ಹಿಡಿಬೇಕಾ, ಯಾವುದಾದ್ರೂ ಆನೆ ಹಿಡಿಬೋದಾ, ಸೊ ಅದ್ರ ಮೇಲೆ ಡಿಸೈಡ್ ಆಗುತ್ತೆ.
ಹ್ಞೂ ಡಿಸೈಡ್.
ಪರ್ಟಿಕ್ಯುಲರ್ ಆನೆ ಹಿಡಿಬೇಕು ಅಂದರೆ ಆ ಪರ್ಟಿಕ್ಯುಲರ್ ಆನೆದು ಫೋಟೋ ಅಥವಾ ಅದಕ್ಕೆ ಏನಾದ್ರು ಒಂದು ತೋರಿಸ್ಬೇಕು ಅವರು, ಕಿವಿ ಹರಿದೋಗಿದೆ ಅಂತನೋ ಅಥವಾ ಒಂಟಿ ದಂತ ಅಂತನೋ, ದಂತ ಒಂದು ಮುರಿದೋಗಿದೆ ಅಂತನೋ, ಅಥವಾ ಯಾವುದೋ ಒಂದು ತೊಡೆನಲ್ಲಿ ಒಂದು ಗಂಟಿದೆ ಅಂತನೋ, ಏನೋ ಒಂದು ಐಡೆಂಟಿಫಿಕೇಷನ್ ಇದ್ದಾಗ ನಮಗೆ ಈಸಿ ಪರ್ಟಿಕ್ಯುಲರ್ ಆನೆ ಹಿಡಿಬೋದು ಆವಾಗ.
ಹ್ಞೂ ಹ್ಞೂ ಹೌದು. ಹಾಂ ಓಕೆ. ಓಕೆ. ಐಡೆಂಟಿಫಿಕೇಶನ್ ಇದೆ, ಓಕೆ, ಹಿಡಿಬೋದು ಅಂತ. ಹಾಂ
ಸೊ ಅದನ್ನು ಅವರು ಕುರುಹು ಕೊಟ್ಟಾಗ ಏನಾಗುತ್ತೆ, ನಾವು ಆ ಆನೆನೇ ಕಾಯಬೇಕಾಗತ್ತೆ.
ಓಕೆ.
ಒಂದೊಂದು ಸಾರಿ ನಾವು ಕ್ಯಾಂಪ್ಗೆ ಹೋಗ್ತೀವಿ, ಆನೆ ಸಿಗಲ್ಲ. ಅದು 10 ದಿವಸ 15 ದಿವಸ ಒಂದು ತಿಂಗಳೆಲ್ಲ ಕಾದಿದ್ದೀವಿ, ಸಿಗಲ್ಲ ಒಂದೊಂದು ಸಾರಿ.
ಹ್ಞೂ ಸರ್, ಮತ್ತು ಅಲ್ಲೇ ಡೇ ಆ್ಯಂಡ್ ನೈಟ್ ಅಲ್ಲೇ ಇರ್ತೀರಾ ಸರ್?
ನಾವು ಇರ್ತೀವಿ, ಏನೂ ಮಾಡಲಿಕ್ಕಾಗಲ್ಲ.
ಭಯ ಆಗಲ್ವಾ ಲೈಕ್ ಕಾಡುಗಳಲ್ಲಿ ಇದ್ದಾಗ ಬೇರೆ ಪ್ರಾಣಿಗಳದ್ದು ತೊಂದರೆ ಏನೋ ಆಗಲ್ವಾ?
ಇವತ್ತು ಸಿಗ್ಬೋದು, ಎಂಥದ್ದು ಇಲ್ಲ, ಏನಿಲ್ಲ ಏನಿಲ್ಲ ಏನಿಲ್ಲ. ಅದು ತೋಟ, ಅದು ಕಾಫಿ ತೋಟ ಇರ್ತದೆ.
ಹಾಂ, ತೋಟ ಇರುತ್ತೆ. ಓಕೆ.
ಸೊ ನಾವು ಅದಕ್ಕೆ ಸಾಯಂಕಾಲ ಆಯ್ತಿದ್ದಂಗೆ ಬೆಂಕಿಯೆಲ್ಲ ಹಾಕೊಳ್ತೀವಿ.
ಹಾಂ ಹಾಂ.
ಸೊ ಆ ಥರ ಏನು ತೊಂದರೆ ಇಲ್ಲ. ಸಿಬ್ಬಂದಿ ನಾವೇನು ಒಬ್ಬೊಬ್ಬರೇ ಇರೋದು.
ಯಾವುದಾದ್ರೂ ನೀವು ಆ ಥರ 20 ಡೇಸ್ 10 ಡೇಸ್ ಇದ್ದಾಗ ಯಾವ್ದಾದ್ರು ಪ್ರಾಣಿ ಅಟ್ಯಾಕ್ ಮಾಡಿರೋದು ಏನಾದ್ರು ಇದೆಯಾ?
ಇಲ್ಲ ಇಲ್ಲ ಇಲ್ಲ, ಆ ಥರ ಇಲ್ಲ. ಯಾಕೆಂದರೆ ಅದು ಪ್ರಿಕಾಷನ್ಸ್ ಆಗಿ ತಗೊಳ್ತೀವಿ ನಾವು.
ಹಾಂ ಓಕೆ.
ಸಾಮಾನ್ಯವಾಗಿ ಒಬ್ಬೊಬ್ಬರೇ ಯಾರೂ ಓಡಾಡಲ್ಲ.
ಓಡಾಡಲ್ಲ. ಹ್ಞೂ
ಸೊ ಆಮೇಲೆ ಟಾರ್ಚ್ ಇರ್ತದೆ ಓಡಾಡ್ಲಿಕ್ಕೂ.
ಹಾಂ ಹ್ಞೂ ಟೋಟಲಾಗಿ ಎಷ್ಟು ಜನ ಹೋಗಿರ್ತೀರಾ ಸರ್ ಅಲ್ಲಿ?
ಸೊ ಸೌಂಡ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಆ ಸ್ಟ್ರೆಂತ್ ಒಂದು ಕನಿಷ್ಠ ಅಂದರೂ 40-50 ಜನ ಇರ್ತೀವಿ ಕ್ಯಾಂಪ್ ಅಂತ ಅಂದಮೇಲೆ.
ಓ, ಕ್ಯಾಂಪ್ ಬಂದಾಗ. ಓಕೆ.
ಯಾಕೆಂದರೆ ಅರಣ್ಯ ಇಲಾಖೆ ಅಲ್ಲಿ ಲೋಕಲ್ ಕೆಲಸ ಮಾಡ್ತಕ್ಕಂಥ ಸ್ಟಾಫ್ ಎಲ್ಲ ಇರಬೇಕು, ಅಲ್ಲಿ ರೇಂಜರ್ ಇರಬೇಕು, ಫಾರೆಸ್ಟ್ ಇರಬೇಕು, ಗಾರ್ಡು ವಾಚರ್ಸ್ ಅಂತ ಏನು ಬರ್ತಾರೆ ಅವರೆಲ್ಲ ಇರಬೇಕು, ಆನೆ ಸಿಬ್ಬಂದಿನೇ ಇರ್ತಾರೆ.
ಹ್ಞೂ ಹ್ಞೂ
6 2 12, 6 ಆನೆ ಅಂತ ಅಂದರು 12 ಜನ ಸಿಬ್ಬಂದಿ, ಅವ್ರ ಫ್ಯಾಮಿಲಿ, ಅವ್ರ ಕುಟುಂಬ ಸಮೇತ ಬಂದ್ಬಿಡ್ತಾರೆ.
ಹ್ಞೂ
ಅವ್ರು ಮಾವುತ ಕವಾಡಿ ಯಾರು ಒಬ್ಬೊಬ್ಬರೇ ಬರಲ್ಲ.
ಓಕೆ.
ಸೊ ಸಾಮಾನ್ಯವಾಗಿ ಅವರೆಲ್ಲ ಬಂದು ಒಂದು 20 ಜನ ಎಕ್ಸ್ಟ್ರಾ ಹುಡುಗರು ಬರ್ತಾರೆ, ಸ್ಪೆಷಲಾಗಿ ಕೆಲಸ ಮಾಡ್ತಕ್ಕಂಥ ಹುಡುಗರು ಅವರೇ ಒಂದು 20 ಜನ ಇರ್ತಾರೆ 6 ಆನೆಗೆ.
ಹ್ಞೂ ಹ್ಞೂ
ಸೊ ಅವ್ರು ಇರ್ತಾರೆ, ಡಾಕ್ಟ್ರು ನಾವಿರ್ತೀವಿ, ನಮ್ಮ ಅಸಿಸ್ಟೆಂಟ್ಗಳು ಇರ್ತಾರೆ.
ಹ್ಞೂ ಹ್ಞೂ
ಸೊ ಈ ಥರ ಒಂದು 40-50 ಜನ ಮಿನಿಮಮ್ ಇರ್ತೀವಿ ಅಲ್ಲಿ ಕ್ಯಾಂಪಲ್ಲಿ.
ಓಕೆ.
ಸೊ ಅಷ್ಟು ಜನಕ್ಕೆ ಅಲ್ಲಿ ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನದ ಊಟ, ಸಾಯಂಕಾಲದ ಊಟ, ಈ ಥರದ ವ್ಯವಸ್ಥೆಗಳು ಟೆಂಪ್ರರಿ ಮಾಡ್ಕೊಂಡಿರ್ತಾರೆ.
ಹ್ಞೂ ಟೆಂಪ್ರವರಿಗೆ.
not permanent ಅಲ್ಲ, ಅದು ಟೆಂಪ್ರರಿಯಾಗಿ.
ಓಕೆ.
ಸೊ ಏನು ಬೇಕು ಸಣ್ಣ ಪುಟ್ಟ ಇದನ್ನು ಮಾಡ್ಕೊಂಡು ಒಬ್ಬ ಸಣ್ಣ ಕುಕ್ ಇಟ್ಕೊಂಡು ಅವನ ಕೈಲಿ ಮಾಡಿಸಿ ನಾವು ಒಂದು ಟೀಮ್ ಮಾಡ್ತೀವಿ, ಒಂದು 3 ಬ್ಯಾಚ್ ಮಾಡ್ತೀವಿ.
ಹ್ಞೂ ಹ್ಮ್.
ಒಂದು ಬ್ಯಾಚಲ್ಲಿ 5 ಜನ 4 ಜನ ಈ ಥರ ಇಡ್ತೀವಿ ಅಲ್ಲಿ.
ಓಕೆ. ಹ್ಮ್.
ಅವ್ರದ್ದು ಏನಂತ ಅಂದರೆ ಎಲ್ಲಿ ಆನೆ ಇದೆ ಸ್ವಲ್ಪ ಹುಡುಕಿ ಹೇಳ್ಬೇಕು ನಮಗೆ.
ಹ್ಮ್.
ಅವ್ರದ್ದು ಡ್ಯೂಟಿ ಏನಂದರೆ ಬೆಳಗ್ಗೆ 5 ಗಂಟೆಗೆ ಹೋಗ್ಬೇಕು ಅವರು.
ಹ್ಮ್.
ಸೊ ಅವ್ರದ್ದೇ ಆದ ನೆಟ್ವರ್ಕು, ಏಕೆಂದರೆ ಲೋಕಲ್ ಇರ್ತಕ್ಕಂಥವ್ರು ಅವ್ರಿಗೆ ಗೊತ್ತಿರುತ್ತೆ ಈ ಪರ್ಟಿಕ್ಯುಲರ್ ಆನೆ ಹಿಡಿಬೇಕು ಅಂದಾಗ ಅದು ಎಲ್ಲಿ ಓಡಾಡ್ತಾ ಇರ್ತದೆ.
ಹ್ಮ್.
ಸೊ ಅದನ್ನು ಪತ್ತೆ ಹಚ್ಚಿ ನಮಗೆ ಬೆಳಗ್ಗೆ 7 ಗಂಟೆ ಒಳಗಡೆ ನಮಗೆ ಮಾಹಿತಿ ಕೊಡ್ತಾರೆ.
ಮಾಹಿತಿ ಬರುತ್ತೆ. ಓಕೆ.
ನಾವು 5:30 6 ಗಂಟೆಗೆ ಎದ್ದು ಸ್ನಾನ ಮಾಡಿ ಎಲ್ಲ ನಮ್ಮದೇನಿದೆ ನಮ್ಮದು ದಿನಚರಿ ಎಲ್ಲ ಮುಗಿಸ್ಕೊಂಡು ರೆಡಿಯಾಗಿ ನಾವು 7 ಗಂಟೆಗೆ ರೆಡಿ ಇರ್ತೀವಿ.
ಹ್ಮ್.
ಯಾಕೆಂದರೆ ನಾವು ಮೆಸೇಜ್ ಬಂದ ತಕ್ಷಣ ನಾವು ಹೋಗ್ಬೇಕು.
ಹ್ಮ್.
ಮೆಸೇಜು ನಾವು ಕ್ಯಾಂಪ್ ಮಾಡೋದ್ರಿಂದ 1 ಕಿಲೋಮೀಟ್ರ್ 2 ಕಿಲೋಮೀಟ್ರ್ ರೇಡಿಯಸ್ ಒಳಗಡೆನೇ ಬರೋದಾದರೆ ನಾವು ಬೈ ವಾಕು ನಡ್ಕೊಂಡು ಹೋಗ್ಬಿಡ್ತೀವಿ.
ಹ್ಮ್. ಹ್ಮ್.
ಸೊ ಇಲ್ಲ ದೂರದಿಂದ ಬರ್ತದೆ 5 ಕಿಲೋಮೀಟ್ರು 7 ಕಿಲೋಮೀಟ್ರ್ 8 ಕಿಲೋಮೀಟ್ರ್ ಆಗುತ್ತೆ ಅಂತ ಅಂದರೆ ಆನೆಗೂ ಇರೋದಕ್ಕೂ ನಮ್ಮ ಕ್ಯಾಂಪ್ಗೂ ನಾವು ಅಲ್ಲಿಗೆ ನಾವು ಜೀಪಲ್ಲಿ ಹೋಗ್ತೀವಿ.
ಹ್ಮ್.
ಡಾಕ್ಟ್ರುಗಳು ನಮ್ಮ ಸಿಬ್ಬಂದಿ ಎಲ್ಲ ನಮ್ಮ ಆನೆಗಳನ್ನೆಲ್ಲ ಒಂದೊಂದು ಆನೆಗೂ ಒಂದೊಂದು ಲಾರಿ ಮಾಡಿ ಆ ಲಾರಿಗಳ ಮೂಲಕ ಆನೆಗಳನ್ನು ಸಾಕಾನೆಗಳನ್ನು ಅಲ್ಲಿಗೆ ತರಿಸ್ಕೊತೀವಿ.